ಸದ್ಯ ಮಳೆ ಬಿಸಿಲು ಎರಡು ತಮ್ಮ ಪ್ರಭಾವ ಪ್ರದರ್ಶನ ಮಾಡ್ತಾ ಇರೋ ಕಾಲ ಇದು. ಒಮ್ಮೊಮ್ಮೆ ತೀರಾ ಪ್ರಖರ ಬಿಸಿಲಿದ್ರೆ ಆಗಾಗ ಮೋಡ ಕವಿದ ವಾತಾವರಣ, ಭಾರಿ ಮಳೆಯೂ ಕೂಡ ಸುರಿತಾ ಇದೆ. ನಮ್ಮ ಶರೀರಕ್ಕೆ ಅಗತ್ಯವಾಗಿ ಬೇಕಾದ ವಿಟಮಿನ್ ಡಿ ಸಮೃದ್ಧವಾಗಿ ದೊರೆಯೋದೇ ಸೂರ್ಯನ ಬಿಸಿಲಿನಿಂದ. ಹಾಗಾಗಿ ಬಿಸಿಲಿಗೆ ಒಡ್ಡಿಕೊಳ್ಳೋದು ಅಗತ್ಯ ಸಂಗತಿಗಳಲ್ಲಿ ಒಂದು. ಆದ್ರೆ ಸೂರ್ಯನ ಕಿರಣಗಳು ಹಾನಿಯನ್ನೂ ಮಾಡ್ತವೆ ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾರಲ್ಲ. ಹೀಗಾಗಿ ಬಿಸಿಲಿನ ಸಮತೋಲನ ಹೇಗೆ ಎಲ್ಲವನ್ನು ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಬಿಸಿಲಿಗೆ ಎಷ್ಟು ಹೊತ್ತು ಮೈಯೊಡ್ಡಿದರೆ ಒಳ್ಳೆಯದು? ದೇಹಾರೋಗ್ಯಕ್ಕೆ ಬೇಕು ಬಿಸಿಲು, ಆದರೆ ಯಾವಾಗ, ಎಷ್ಟು? ನಮ್ಮ ಶರೀರಕ್ಕೆ ಅಗತ್ಯವಾದ ಬೇಕಾದ ವಿಟಮಿನ್ ಡಿ ಸಮೃದ್ಧವಾಗಿ ದೊರೆಯೋದೇ ಸೂರ್ಯನ ಬಿಸಿಲಿನಲ್ಲಿ. ಹಾಗಾಗಿ ಬಿಸಿಲಿಗೆ ಒಡ್ಡಿಕೊಳ್ಳೋದು ಅಗತ್ಯ ಸಂಗತಿಗಳಲ್ಲಿ ಒಂದು. ಆದ್ರೆ ಸೂರ್ಯನ ಕಿರಣಗಳು ಹಾನಿಯನ್ನು ಮಾಡುತ್ತೆ ಅಂತ ತಜ್ಞರು ಎಚ್ಚರಿಕೆ ಕೊಡ್ತಾರಲ್ಲ. ಪದೇ ಪದೇ ಸನ್ಬ್ಲಾಕ್ ಹಚ್ಚುವ ಸಲಹೆಯನ್ನ ಸೌಂದರ್ಯೋಪಾಸಕರು ನೀಡ್ತಾರಲ್ಲ. ಹಾಗಾದ್ರೆ ಯಾವುದು ಸರಿ, ಎಷ್ಟು ಸರಿ? ಅಷ್ಟಕ್ಕೂ ಸೂರ್ಯನ ಬೆಳಕು ಅಗತ್ಯ ಯಾಕೆ? ದೇಹದ ರೋಗ ನಿರೋಧಕ ಶಕ್ತಿ ಜಾಗೃತವಾಗೋದಕ್ಕೆ, ಮೂಳೆಗಳು ಗಟ್ಟಿಯಾಗಿರೋದಕ್ಕೆ ಮತ್ತು ದೇಹ ಸ್ವಾಸ್ಥ್ಯ ಚೆನ್ನಾಗಿರೋದಕ್ಕೆ ಸೂರ್ಯನ ರಶ್ಮಿ ನಮಗೆ ಅಗತ್ಯವಾಗಿ ಬೇಕು. ಇದಲ್ಲದೆ ನಮ್ಮ ಸಂತೋಷವನ್ನ ವೃದ್ಧಿಸುವಂತಹ ಸೆರಟೋನಿನ್ ಚೋದಕಗಳ ಉತ್ಪಾದನೆಗೂ ಕೂಡ ಬಿಸಿಲು ಪ್ರೋತ್ಸಾಹ ನೀಡುತ್ತೆ. ಮೆದುಳು ಮತ್ತು ದೇಹಗಳಲ್ಲಿನ ಸಂಕೇತಗಳನ್ನ ರವಾನಿಸುವ ಕೆಲಸವೂ ಕೂಡ ಈ ಸೆರಟೋನಿನ್ ರಾಸಾಯನಿಕಕ್ಕಿದೆ. ಇದರಿಂದ ನಮ್ಮ ಮೂಡ್ ಸಹ ಸುಧಾರಿಸುತ್ತೆ. ಜೊತೆಗೆ ದೇಹದ ಆಂತರಿಕ ಗಡಿಯಾರಕ್ಕೆ ಜೀವ ತುಂಬುವ ಕೆಲಸವನ್ನೂ ಕೂಡ ಬಿಸಿಲು ಮಾಡುತ್ತೆ. ಅಂದ್ರೆ ದೇಹದ ಹಗಲು ರಾತ್ರಿಗಳನ್ನ ನಿರ್ಧರಿಸುವ ಸರ್ಕ್ಯಾಡಿಯನ್ ಲಯವನ್ನ ಇದು ನಿರ್ವಹಿಸ್ತವೆ. ಇದು ಸರಿಯಿಲ್ಲದಿದ್ರೆ ನಿದ್ರೆ ಸೇರಿದಂತೆ ದೇಹದ ಬಹಳಷ್ಟು ಕೆಲಸಗಳು ಸರಿಯಾಗಿ ನಡೆಯೋದಿಲ್ಲ. ಹಾಗಾಗಿ ಸೂರ್ಯನ ಬೆಳಕು ಅಂತ ಉಪೇಕ್ಷೆ ಮಾಡುವ, ಹಾಳಾದ ಬಿಸಿಲು ಅಂತ ಬೈಯುವ ಹಾಗೂ ಇಲ್ಲ. ಒಂದ್ ವೇಳೆ ಬಿಸಿಲು ಹೆಚ್ಚಾದ್ರೆ ಏನಾಗತ್ತೆ? ಅಮೃತವು ಹೆಚ್ಚಾದ್ರೆ ವಿಷವೇ. ಬಿಸಿಲಿನಲ್ಲಿ ಇರುವ ಹಾನಿಕಾರಕ ಅತಿನೇರಳೆ ಕಿರಣಗಳು ಚರ್ಮಕ್ಕೆ ಹಾನಿ ಮಾಡಬಹುದು. ದೀರ್ಘಕಾಲದವರೆಗೆ ಬಿಸಿಲಿನಲ್ಲಿದ್ರೆ ನಿರ್ಜಲೀಕರಣ, ಸುಸ್ತು, ಆಯಾಸ, ಚರ್ಮ ಒಣಗುವುದು, ಸುಕ್ಕಾಗುವುದು, ವಯಸ್ಸಾದಂತೆ ಕಾಣುವುದು, ಸುಟ್ಟಂತಾಗುವುದು, ಕಪ್ಪು ಕಲೆಗಳು ಮುಂತಾದವು ಬಾಧಿಸಬಹುದು. ಕೆಲವೊಮ್ಮೆ ಚರ್ಮದ ಕ್ಯಾನ್ಸರ್ ಸಹ ಬೆನ್ನು ಬೀಳಬಹುದು. ವಿಶ್ವದಲ್ಲಿ ಸುಮಾರು ಮೂವತ್ತು ಲಕ್ಷ ಮಂದಿ ಇದರಿಂದ ತೊಂದರೆಗೆ ಈಡಾಗಿದ್ದಾರೆ ಎನ್ನುತ್ತದೆ ವಿಶ್ವ ಆರೋಗ್ಯ ಸಂಸ್ಥೆ. ಇದಿಷ್ಟೇ ಅಲ್ಲ, ಬಿಸಿಲಿನಲ್ಲಿರುವ ಅತಿ ನೇರಳೆ ಕಿರಣಗಳಿಂದ ಕಣ್ಣುಗಳಿಗೂ ಸಂಕಷ್ಟ. ಕ್ಯಾಟರಾಕ್ಟ್ನಂತಹ ಸಮಸ್ಯೆಗಳು ಅವಧಿಗೆ ಮುಂಚಿತವಾಗಿಯೇ ವಕ್ಕರಿಸಿಕೊಳ್ತವೆ. ಅದರಲ್ಲೂ ಬಿಸಿಲಿಗೆ ಎದುರಾಗಿ ದೀರ್ಘ ಸಮಯ ಕುಳಿತಿದ್ರೆ ಸಮಸ್ಯೆಗಳು ಇನ್ನೂ ಹೆಚ್ಚು. ಅಂದಹಾಗೆ ಬಿಸಿಲು ಇಲ್ಲದಿದ್ರೂ ಕಷ್ಟ, ಹೆಚ್ಚಾದ್ರೂ ಕಷ್ಟ. ಹಾಗಿದ್ರೆ ಏನ್ ಮಾಡ್ಬೇಕು? ಸಮತೋಲನ ತರೋದು ಹೇಗೆ? ಯಾವ ಚರ್ಮಕ್ಕೆ ಎಷ್ಟು ಬಿಸಿಲು ಸುರಕ್ಷಿತ ಅಂತ ತಿಳಿಯೋದು ಹೇಗೆ? ಕೆಲವರ ಚರ್ಮ ಬಿಸಿಲಿಗೆ ಬೇಗನೆ ಕೆಂಪಾಗುತ್ತಲ್ಲ, ಆಗ ಬಿಸಿಲಲ್ಲಿ ಎಷ್ಟು ನೀರು ಕುಡಿದ್ರೂ ದಾಹವೇ ಹೋಗೋದಿಲ್ವಲ್ಲ, ಏನ್ ಮಾಡೋದು? ಹೀಗೆ ಸಾಲು ಸಾಲು ಪ್ರಶ್ನೆಗಳು ಕಾಡೋದು ಸಹಜ.
ಸಾಮಾನ್ಯವಾಗಿ ದಿನಕ್ಕೆ ಹತ್ತರಿಂದ ಮೂವತ್ತು ನಿಮಿಷಗಳವರೆಗೆ ಬಿಸಿಲಿನಲ್ಲಿದ್ರೆ ಸಮಸ್ಯೆಗಳಿಲ್ಲ ಅಂತಾರೆ ತಜ್ಞರು. ವಾರದ ಅಷ್ಟೂ ದಿನಗಳು ಹೀಗೆ ಅಲ್ಪಕಾಲ ಬಿಸಿಲಿಗೆ ಬೀಳಬಹುದು. ಸಾಧ್ಯವಾದಷ್ಟು ಬೆಳಗಿನ ಹೊತ್ತು ಅಥವಾ ಸಂಜೆಯ ಹೊತ್ತು ಬಿಸಿಲಿಗೆ ಒಡ್ಡಿಕೊಳ್ಳಿ. ಅಂದ್ರೆ ಬಿಸಿಲು ನೇರವಾಗಿ ಬೀಳುವಾಗ ಹೆಚ್ಚು ತೀಕ್ಷ್ಣವಾಗಿರುತ್ತೆ, ಓರೆಯಾಗಿ ಬೀಳುವಾಗ ಸೌಮ್ಯವಾಗಿರುತ್ತೆ. ಎಳೆ ಮಕ್ಕಳನ್ನ ಬಿಸಿಲಿಗೆ ಹಿಡಿಯುವಾಗಲೂ ಎಳೆ ಬಿಸಿಲು ಅಥವಾ ಇಳಿ ಬಿಸಿಲು ಸೂಕ್ತ. ಇನ್ನು ಬಿಸಿಲಿಗೆ ಹೋದಾಗ ಚರ್ಮದ ಮೇಲೆ ಕೆಂಪಗಾಗತ್ತೆ, ಉರಿಯಾಗತ್ತೆ, ಸುಟ್ಟಂತೆ ಕಾಣತ್ತೆ ಅಂತಾದ್ರೆ ಅಂಥವರ ಚರ್ಮ ಹೆಚ್ಚು ಸೂಕ್ಷ್ಮ. ಅದರಲ್ಲೂ ತಿಳಿ ಬಣ್ಣದ ಚರ್ಮ ಬಿಸಿಲಿಗೆ ಸುಡೋದು ಬೇಗ. ಅಂಥವರು ಬಿಸಿಲಿಗೆ ಹೋಗುವಾಗ ತುಂಬು ಧೂಳಿನ ಬಟ್ಟೆಗಳನ್ನ ಧರಿಸಿ, ತಲೆಗೆ ಬಿಸಿಲು ಟೋಪಿ ಇರ್ಲಿ. ಬಿಸಿಲಿಗೆ ನೇರ ಒಡ್ಡಿಕೊಳ್ಳುವುದು ಅನಿವಾರ್ಯ ಎಂದಾದಾಗ ಕಣ್ಣಿಗೆ ತಂಪು ಕನ್ನಡಕ ಇರಲಿ. ಇದರಿಂದ ಬಿಸಿಲಲ್ಲಿ ಸುಡದೆಯೇ ವಿಟಮಿನ್ ಡಿ ಪಡಿಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.